ಸೊ ಇವತ್ತು ನಾವೆಲ್ಲಿ ಬಂದೀವಪ್ಪ ಅಂತಂದ್ರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಸಾಲೋಟಗಿ ಎಂಬ ಗ್ರಾಮ ಒಳಗೆ ಮಹಾಲಿಂಗರಾಯ ಮುತ್ಯರ ಪವಾಡ ಮತ್ತು ಅವರ ವಿಶೇಷತೆಗಳನ್ನ ತಿಳ್ಕೊಳ್ಳೋಕೆ ಬಂದೀವಿ.
ಭಾಳ ಅದ್ಭುತವಾಗಿ ಇದ್ದಿರ್ತವೆ. ಭಾಳ ಅಗದಿ ಬೇಡದವ್ರಿಗೆ ಬೇಡಿದ್ದೆ ಏನು ಅವರು ಏನು ಬೇಡ್ಕೊಂಡಿರ್ತಾರಲ್ಲ ಅದು ಎಲ್ಲ ರೀತಿಯಿಂದ ಅವ್ರು ಏನು ಬೇಡ್ತಾರದು.
ಹಾಂ.
ಇವರೆಲ್ಲ ಆಳುಗಳು, ಮುತ್ಯಗಳು, ಈ ಗುರುವಿನ ಆಳುಗಳು ಇವ್ರೆ. ಮಾಳಿಂಗರಾಯ ಮಹಾರಾಜರು, ಸಿದ್ಧಲಿಂಗ ಮಹಾರಾಜರು ಎಲ್ಲನೂ ಏನದ ಇವರೆಲ್ಲಾನು ಒಟ್ಟು ಇವ್ರು ಏನದ ಎಲ್ಲ ಇವರು ಗುರು ರೀ, ಇವರು ಶಿಷ್ಯಗಳು.
ಹಾಂ, ಇವರೆಲ್ಲ ಹಾಂ.
ಹಾಂ, ಕೆರವೇರಿ ಸಿದ್ಧನ ಆಳುಗಳು ರೀ. ಮುತ್ಯನ ಪವಾಡ ಎಷ್ಟು ಹೇಳಿದ್ರು ಅವು ಕಮ್ಮಿನೇ ರೀ.
ಹ್ಞೂ.
ಪವಾಡಗಳೆಲ್ಲ ಕೇಳೋದು ಭಾಳ ಭಾಳ ಒಂದೇ ರೀತಿಯಿಂದ ಇಲ್ಲ ರೀ, ಎಲ್ಲ ನಾನಾ ಥರದಿಂದ ಅವ್ರು ಬೇಡದವ್ರಿಗೆ ಬೇಡಿದ್ದು ಏನು ಎಲ್ಲ ಥರ ಒಟ್ಟು ಹಿಂಗೆ ಪವಾಡಗಳು ಮಾಡ್ಯಾರ ರೀ ಮುತ್ಯಗಳು. ನೀರು ಒಯ್ದು ದಾರು ಮಾಡ್ಯಾರ, ದಾರು ಒಯ್ದು ದೀಪ ಹಚ್ಚಾರ. ಈಗ ಏನು ಒಂದೇ ಜ್ವಾಳ ಒಯ್ದು ಕುಸುಬಿ ಮಾಡ್ಯಾರ, ಕುಸುಬಿ ಒಯ್ದು ಜ್ವಾಳ ಮಾಡ್ಯಾರ. ಏನು ಒಂದೇ ಅದಕ್ಕೆ ಹೇಳಕ್ಕೆ ಬೇಡದವ್ರಿಗೆ ಬೇಡಿದ್ದೆ ಭಕ್ತರಿಗೆ ಏನು ಅವರು ಬೇಡ್ಕೊಂಡಿದ್ದು ಎಲ್ಲ ಥರನೂ ಕೊಟ್ಟಾರ ರೀ ಮುತ್ಯಗಳು. ಅವ್ರು ಎಷ್ಟು ಹೇಳಿದ್ರು ಕಡಿಮೆನೇ ರೀ ಪವಾಡಗಳು. ಹ್ಞೂ, ಗಂಗಲಿಂಗ ಮುತ್ತೆ
ಈಗ ಅಪ್ಪವ್ರು ಮಾಡಿದ್ದು ಒಂದೆರಡು ಪವಾಡಗಳು ಇನ್ನೊಂದು ಸ್ವಲ್ಪ ಹೇಳ್ತೀರೇನು ರೀ?
ಪವಾಡಗಳು ರೀ. ಗಂಗಲಿಂಗ ಮುತ್ತೆ ಸಂತಿ ಸಾಪ್ಗ ದೇವ್ರು ಹೋದೆಳಾಗ ಭಕ್ತರು ತುಪ್ಪ ಬೇಡ್ಕೊಂಡಿರತ್ತೆ ರೀ 5 ಕೊಡ.
ಹ್ಞೂ ಹ್ಞೂ
ಅವರು ತರಲಾಕ ಲೇಟ್ ಆಗಾನ ಮುತ್ತೇನು ಹೊಳೆಯನ್ನು ತೀರ್ಥ ತಂದು ತುಂಬಿಟ್ಟು ಇದು ಮಾಡಿದ್ರೆ ಮೀಸಲು 5 ಕೊಡ ಮೀಸಲು ತುಪ್ಪ ಐತತ್ತ. ಮುಂದೆ ಆ ಭಕ್ತರು ತರನ ಆ ತುಪ್ಪ ಏನದಲ್ಲ ಒಯ್ದು ಗಂಗಾ ಕುಡ್ಸ್ಯಾರ.
ಹ್ಞೂ
ಇಂತಿಂಥ ಪವಾಡಗಳೆಲ್ಲ ಭಾಳ ಥರ ಥರ ಮಾಡ್ಯಾರ ರೀ ಅವರು. ನೀರು ಒಯ್ದು ದಾರು ಮಾಡ್ಯಾರ. ಎಲ್ಲೆಲ್ಲೇ ಅವರು ಪವಾಡಗಳಿಂದ ಎಷ್ಟು ಹೇಳಿದ್ರೆ ಕಮ್ಮ. ಏನೋ ಆಳು ಮಕ್ಕಳು ಹಿಂಗೆ ಜ್ವಾಳ ಹೇರ್ಕೊಂಡು ಬರೋದು ಬಿಟ್ಟು ಕುಸ್ಬಿ ಹೇರ್ಕೊಂಡು ಬಂದಿರತ್ತೆ ರೀ. ಇಲ್ಲಿ ಬಂದು ಮುತ್ತೆ ಹಿಂಗೆ ಕುಸ್ಬಿ ತಂದಿದ್ದೆ ಅಂದನ ಬಂಡ್ರ ಹೊಡಿ ಹೋಲೆ ಜ್ವಾಳೆ ಆತ ಒಂದು ಬಂಡ್ರ ಹೊಡೆದ್ರೆ ಜ್ವಾಳನೇ ಅದು ಆಗ್ಯಾವ ರೀ.
ಹ್ಞೂ ಹ್ಞೂ.
ಏನು ನಾನಾ ಥರ ಪವಾಡಗಳವ್ರಿ ಭಾಳ ಭಾಳ ಅತಿ ಅದ್ಭುತ. ಮಕ್ಳು ಬೇಡ್ದವ್ರಿಗೆ ಮಕ್ಕಳು, ಎಲ್ಲ ತಮ್ಮದೇ ತಾವು ಸ್ವಂತ ಅವರು ಏನೊಂದು ಇದು ಮಾಡಿಲ್ಲ ರೀ. ಎಲ್ಲನೂ ಭಕ್ತರದೇ, ಭಕ್ತರಿಗೋಸ್ಕರನೇ ಮಾಡ್ಯಾರ.
ಭಕ್ತರಿಗೋಸ್ಕರ. ಹ್ಞೂ.
ತಮ್ಮದನಂಥದ್ದು ಏನೂ ಇಲ್ಲ ಅವ್ರ ಬಳಿ.
ಈ ಜಾತ್ರೆ ಟೈಮ್ದಾಗ ಯಾವ್ಯಾವ ಊರದಿಂದ ಜನಗಳು ಬರ್ತಾರೆ, ಭಕ್ತರು?
ಊರ ಈ ಊರ ಅನ್ನೋದು ಎಲ್ಲ ಸುತ್ತಿನ ಊರೆಲ್ಲ ಜನನೂ ಬರ್ತಾರೆ. ಸುತ್ತಿನ ಊರು ಭಕ್ತರು ಎಲ್ಲರೂ ಬರ್ತಾರೆ. ಇಲ್ಲಿ ಅಮಾಸಿಗೊಮ್ಮಂತರು ಇವರೇ ಅವರೇ ಅನ್ನೋದೇನು ಎಲ್ಲ ಸುತ್ತ ನಾಡದನ್ನ ಎಲ್ಲ ಜನರು ಬರ್ತಾರೆ. ಏಕ ನಡೀತದೆ ಎಲ್ಲಿ ಎಲ್ಲಿ ಇಲ್ಲಿ ಪುರ್ಸೊತ್ತಿಗಿರಲ್ಲ ಅವತ್ತು ಚಂತಿನ ಚಂತನ. ಹಾಂ, ಎಲ್ಲ ಥರದಿಂದ ಪವಾಡ.
ಇವತ್ತು ಯುಗಾದಿ ಹಬ್ಬದ ಇವತ್ತೇನು ವಿಶೇಷತೆ? ಮುತ್ತೆಯವ್ರದ್ದು ಇವತ್ತೇನು ಜಾತ್ರೆ ಏನಾರ ಯಾವ್ದಾರು ವಿಶೇಷತೆ?
ಹೌದ್ರಿ, ಇವತ್ತು ಮುತ್ತೆಗಳು ಪಲ್ಲಾಕಿಗಳು ಬರ್ತಾರೆ, ಮೆರವಣಿಗೆ ಮಾಡಿ ಇಲ್ಲೇ ಕುಂದಿರ್ತಾರೆ. ಇವತ್ತು ಹೇಳಿಕೆ ರಾತ್ರಿ 1 ಗಂಟೆಗೆ ಹೇಳಿಕೆ ಆಗ್ತಾವ. ಉಗಾದಿ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಹೇಳಿಕೆ ಆಗ್ತಾವ. ಇಲ್ಲಿ ಎಲ್ಲಾನು ಮುತ್ತೆಗಳು ಕೂಡ್ತಾರೆ. ಎಲ್ಲ ಥರದಿಂದ ಒಟ್ಟು ಅವ್ರವ್ರು ಇದನ್ನೇ ಮುಂದಾಗೋದು ಹಿಂದಾಗಿದ್ದು ಎಲ್ಲಾನು ಹೇಳ್ತಾರೆ. ಮಳೆ ಬೆಳೆ ಮುಂದೆ ಹ್ಯಾಂಗೆ ಆಗ್ತದೆ ಏನು ಅನ್ನೋದು ಎಲ್ಲಾನು ಹೇಳ್ತಿರ್ತಾರೆ ಇವತ್ತು ರಾತ್ರಿ.
ಯಾವ್ಯಾವ ಥರ ವಾದ್ಯಗಳೊಂದಿಗೆ ಮೆರವಣಿಗೆ
ಪ್ರತಿ ಸಲ ಈ ಡೊಳ್ಳ ಸಂಘ, ಭಜಂತ್ರಿ, ವಾಲಗ ಸಂಘ ಎಲ್ಲ ಥರದಿಂದ ಹಿಂಗೆ ಇದು ಆತಿರ್ತಾರೆ. ಹಾಂ.
ಎಲ್ಲ ಥರ ಜನಗಳು ಸೇರಿ ಡೊಳ್ಳು ಕುಣಿತ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ ಎಲ್ಲ ಭಕ್ತರು ಸೇರಿ.
ಡೊಳ್ಳು ಕುಣಿತ ಜಾತ್ರೆ ಆಗ್ತಾರೆ. ವಾಲಗ, ಭಜಂತ್ರಿಗಳು, ಮತ್ತೇನದು ಎಲ್ಲ ಬಡಿಯವ್ರು, ಮಾದರು ಜನ, ಎಲ್ಲ ಬಡಿಯವ್ರು, ಹಲಿಗೆ ಬಡಿಯವ್ರು, ಎಲ್ಲ ಥರ ಜನ. ಹಾಂ.
ಸೊ ಇವತ್ತು ಯುಗಾದಿ ಹಬ್ಬದ ದಿನ ಇಲ್ಲಿ ಭಕ್ತರು ಬಂದಾರ. ಸೊ ಅವ್ರಿಗೆ ಕೇಳಂಬರ್ರಿ ಇದು ದೇವ್ರ ಬಗ್ಗೆ. ನಮಸ್ಕಾರ.
ನಮಸ್ಕಾರ, ಹೇಳ್ರಿ.
ಈ ದೇವ್ರ ಬಗ್ಗೆ ನಿಮಗೆ ಏನೇನು ಗೊತ್ತು? ಈ ಮುತ್ತೆಯವ್ರ ಬಗ್ಗೆ ಮಾಡೋಂಥ ಪವಾಡಗಳು ನಿಮಗೆಲ್ಲ ನೀವು ಏನ್ರಿ ಬಂದು ಬೇಡ್ಕೊಂಡಿದ್ದಾಗಲಿ, ಏನಾರು ಇದಾಗಿದ್ದಾಗಲಿ?
ಅನೇಕ ಪವಾಡಗಳು ಇದು. ಇಲ್ಲಿ ಕರಿವೀರ ಸಿದ್ಧ ಅಂತಾರೆ ರೀ ಇದರಿಗೆ. ಇವರ ಗುರು ಯಾರಂದ್ರೆ ಈ ಗಂಗಪ್ಪ ಮುತ್ಯನ ಗುರು. ಅನೇಕ ಪವಾಡಗಳವ. ಈ ಸದ್ದ ಇವರು ಗಂಗಪ್ಪ ಮಾರನ ಪವಾಡಗಳನ್ನು ಎಲ್ಲಿ ಬೇಕಾದ್ರೆ ಹೊಳೆ ದಂಡಿಗೂ ಐತಿ, ಇಲ್ಲೇ ಐತಿ. ಅನೇಕ ಪವಾಡಗಳವ. ಯಾರು ಭಕ್ತಾದಿಗಳು ಎಲ್ಲ ಕರ್ನಾಟಕದಾಗ, ಅಲ್ಲೇ ಮಹಾರಾಷ್ಟ್ರ ಕೂಡ ಅದಾರ.
ಅಂದರೆ ಈ ಮುತ್ತೆಯವ್ರ ಮೇಲೆ ನಿಮಗೆ ಅಪಾರವಾದಂಥ ಭಕ್ತಿ ಅದ.
ನಂಬಿಕೆ ಐತ್ರಿ, ಐತಿ, ಅಪಾರವಾದ ನಂಬಿಕೆ ಐತಿ. ಯಾರು ಹಂಗೇನು ಪವಾಡಗಳೇನು ಹೇಳ್ಬೇಕಂದ್ರೆ, ಯಾರು ಏನು ಬೇಡ್ಕೊಂಡ್ರೆ ಅವರೆಲ್ಲ ಪವಾಡಗಳು ಈಡೇರಿ.
ಅಂದ್ರೆ ಏನೇ ಬಂದು ಬೇಡ್ಕೊಂಡ್ರು ಅವ್ರದ್ದು ದೇವರ ಆಶೀರ್ವಾದ ಮಾಡೇ ಮಾಡ್ತಾನೆ.
ಆಶೀರ್ವಾದ ಮಾಡೇ ಮಾಡ್ತಾರೆ.
ನಿಮಗೇನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೊಂದು ಮರ್ತಿರಪ್ಪ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ಹೊಸ ವಿಡಿಯೋ ಏನಾರ ಅಪ್ಲೋಡ್ ಮಾಡಿದೆ ಅಂದ್ರೆ ಸಡನ್ನಾಗಿ ನಿಮಗೆ ನೋಟಿಫಿಕೇಷನ್ ಬರ್ತಾವೆ. ಸೊ ಹೀಗೆ ನಮಗೆ ಸಪೋರ್ಟ್ ಮಾಡಿರಿ, ಇನ್ನೂ ಹೊಸ ಹೊಸ ವಿಡಿಯೋನ ಹಾಕ್ತೀನಿ.